ನೋಡಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಥರದ ದರೋಡೆ ಪ್ರಕರಣಗಳನ್ನು ನೋಡ್ತಾ ಇದ್ವಿ. ಹಾಡ ಹಗಲೇ ಹೆದರಿಸಿ ಬೆದರಿಸಿ ಹಣವನ್ನು ದೋಚ್ಕೊಂಡು ಹೋಗೋದು. ಬಟ್ ಬೆಂಗಳೂರಿನಲ್ಲಿ ಇದು ಮೊದಲ ಕೇಸ್ ಅಂತ ನಮ್ಗನ್ನಿಸ್ತಾ ಇದೆ. ಯಾಕಂದರೆ ಮನೆಗಳ ಕಳ್ತನ ನೋಡ್ತಾ ಇದ್ವಿ, ಸಣ್ಣ ಪುಟ್ಟ ಸರಗಳ್ತನ ನೋಡ್ತಾ ಇದ್ವಿ. ಆದರೆ 7 ಕೋಟಿ ಹಣ ಹಾಡ ಹಗಲೇ ದೋಚ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಖಂಡಿತ ಇಲ್ಲಿ ಪಕ್ಕಾ ಪ್ಲಾನ್ ಮಾಡಿದ್ದಾರೆ ಅನ್ನೋದು ಬಹುಶಃ ನಮಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇವ್ರು ಫಾಲೋ ಮಾಡ್ಕೊಂಬಂದ್ರಲ್ವಾ, ಈಗ ಅಶೋಕ ಪಿಲ್ಲರ್ನಲ್ಲಿ ಅಲ್ಲಿ ಹಣವನ್ನು ತೆಗೆದುಕೊಳ್ತಾರೆ, ಅಲ್ಲಿಂದ ಈ ಕಡೆ ಫ್ಲೈಓವರ್ ಕಡೆ ಅಂದರೆ ಇಲ್ಲಿ ಡೈರಿ ಸರ್ಕಲ್ ಕಡೆ ಬರ್ತಾ ಇರ್ತಾರೆ. ಪಕ್ಕಾ ಇವರು ಪ್ಲಾನ್ ಮಾಡಿಕೊಂಡು ಫಾಲೋ ಮಾಡಿಕೊಂಡು ಬಂದಿದ್ದಾರೆ, ಹಣ ದುಂಬಿಸೋದನ್ನ ನೋಡಿದ್ದಾರೆ. ನೋಡಿ, ಈ ಏನು ಇನೋವಾ ವಾಹನ ಇದೆ ಅಲ್ವಾ, ಫ್ಲೈಓವರ್ ಮೇಲೆ ಒಂದು 7ರಿಂದ 8 ಜನ ಇಳಿತಾರೆ. ಆ ಗ್ಯಾಂಗು ಅಲ್ಲಿ ಇಳಿದು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಸೆಕ್ಯೂರಿಟಿ ಏಜೆನ್ಸಿ ಇರ್ತಾರಲ್ವಾ, ವಿತ್ ಗನ್ಮ್ಯಾನ್ ಇರ್ತಾರಲ್ವಾ, ಅವರೆಲ್ಲರಿಗೂ ಹೆದರಿಸ್ತಾರೆ. ಬಹುಶಃ ನಮ್ಗನ್ನಿಸ್ತಾ ಇದೆ ಇವ್ರನ್ನ ಹಿಂದೆನೇ ಇಳಿಸಿ, ಅಂದರೆ ಗನ್ಮ್ಯಾನ್ ಇಬ್ಬರನ್ನ ಹಿಂದೆನೇ ಇಳಿಸಿ ಓನ್ಲಿ ಡ್ರೈವರ್ ಸಮೇತವಾಗಿ ಇವರು ಆ CMS ಗಾಡಿ ಇದೆ ಅಲ್ವಾ ಇದು, ಇದನ್ನು ತೆಗೆದುಕೊಂಡು ಅವರು ಫಾಲೋ ಮಾಡ್ಕೊಂಡು ಬಂದಿರ್ಬೋದು ಅಂತ ಹೇಳಿ, ನೀವೆಲ್ಲ ಕೆಳಗಡೆ ಇಳ್ಕೊಳ್ಳಿ ಅಂತ ಹೇಳಿ ಅವ್ರನ್ನ ಅಲ್ಲಿ ಕೆಳಗಡೆ ಏನು ಅದು ಫ್ಲೈಓವರ್ ಮೇಲೆ ಹತ್ತೋಕ್ಕಿಂತ ಮುಂಚೆನೇ ಕೆಳಗಡೆ ಒಂದು ಸರ್ಕಲ್ ಬರುತ್ತಲ್ವಾ, ಅಲ್ಲಿ ನಿಮಾನ್ಸ್ ಕಡೆ ಹೋಗ್ತೀವಲ್ಲ, ಅಲ್ಲಿ ಅವ್ರನ್ನ ಕೆಳಗಡೆ ಇಳಿಸಿ ಡ್ರೈವರ್ನೊಬ್ಬರನ್ನ ಗಾಡೀಲಿ ಬಿಟ್ಟು ನೀನು ಮುಂದೆ ಹೋಗು, ನಾವು ಫಾಲೋ ಮಾಡ್ತೀವಿ ಅಂತ ಕರ್ಕೊಂಡೋಗಿ ಫ್ಲೈಓವರ್ ಮೇಲೆ ಸ್ಟಾಪ್ ಮಾಡಿಸಿ ಅವಂಗೆ ಹೆದರಿಸಿ ಬೆದರಿಸಿ ಇವರು ದೋಚ್ಕೊಂಡು ಹೋಗಿರುವಂಥ ಸಾಧ್ಯತೆಗಳಿದಾವೆ. ನೋಡಿ, ಫ್ಲೈಓವರ್ ಈಗ ಅದನ್ನೇ ಆಯ್ಕೆ ಮಾಡಿರೋದ್ರ ಹಿಂದೆ ಕಾರಣ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದರೆ ಈಸಿಯಾಗಿ ಎಸ್ಕೇಪ್ ಆಗಿಬಿಡ್ಬೋದು ಅಂತ. ಈಗ ನಾರ್ಮಲ್ ಆಗಿ ರಸ್ತೆ ಆಯ್ತು ಅಂತ ಹೇಳಿದ್ರೆ ಟ್ರಾಫಿಕ್ ಇರುತ್ತೆ, ಮತ್ತೆ ಜನ ಕೂಗಾಡ್ಬೋದು, ಅರ್ಚಾಡ್ಬೋದು, ಅಡ್ಡಗಟ್ಬೋದು, ಯಾರಾದರೂ ಫಾಲೋ ಮಾಡ್ಬೋದು ಅಂತ ಹೇಳಿ ಪ್ರೀ ಪ್ಲ್ಯಾನ್ಡನ್ನು ಮಾಡಿ ಫ್ಲೈಓವರನ್ನು ಇವರು ಆಯ್ಕೆಯನ್ನು ಮಾಡಿಕೊಂಡಿದ್ದಾರೆ. ಅದರ ಜೊತೆಗೆ ನಂಬರ್ ಪ್ಲೇಟನ್ನು ಕೂಡ ಅವರು ಚೇಂಜನ್ನು ಮಾಡಿದ್ದಾರೆ. ಈಗ ಸದ್ಯಕ್ಕೆ ಆಂಧ್ರ ಪ್ರದೇಶದ ಹೊಸಕೋಟೆ ಕಡೆ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ಆಂಧ್ರ ಕಡೆನೇ ಅವರು ಎಸ್ಕೇಪ್ ಆಗ್ತಾ ಇದ್ದಾರೆ. ಹೊರ ರಾಜ್ಯದವರು ಅಂತ ಅನುಮಾನಗಳಿದಾವೆ. ನಂಬರ್ ಪ್ಲೇಟು ಕರ್ನಾಟಕದ್ದಿರಬಹುದು, ಆದರೆ ಇಲ್ಲಿ ಕೆಲ ಸ್ಥಳೀಯರು ಕೂಡ ಅವ್ರಿಗೆ ಸಹಾಯವನ್ನು ಮಾಡಿದ್ದಾರೆ. ಅಂದರೆ ಲೋಕಲ್ ಯಾರಾದರೂ ಅವರು ಸಹಾಯವನ್ನು ಪಡ್ಕೊಂಡಿರ್ಬೋದು. ಜಾಸ್ತಿ ಅನುಮಾನ ಇರೋದು ಈ ಏಜೆನ್ಸಿಯವರು ಇದ್ದಾರಲ್ಲ, ಸೆಕ್ಯೂರಿಟಿ ಏಜೆನ್ಸಿಯವರು, ಅವ್ರ ಕಡೆ ಜಾಸ್ತಿ ಇದೆ. ಯಾಕಂದರೆ ಹೆಂಗೆ ಗೊತ್ತಾಗುತ್ತೆ ಮೂವ್ಮೆಂಟ್ ಎಲ್ಲ, ಅವ್ರ ಚಲನವಲನ ಗಾಡಿ ಇಲ್ಲೇ ಬರುತ್ತೆ, ಇಷ್ಟೊತ್ತಿಗೆ ಬರುತ್ತೆ, ಇಷ್ಟೊತ್ತಿಗೆ ಬರುತ್ತೆ, ಮತ್ತು ಇಲ್ಲೇ ಹೋಗುತ್ತೆ, ಹೆಂಗೆ ಗೊತ್ತಾಗುತ್ತೆ ದರೋಡೆಕೋರರಿಗೆ? ಹಾಗಾಗಿನೇ ಯಾರೋ ಇಲ್ಲಿ ನೀಟಾಗಿ ಮಾನಿಟರ್ ಮಾಡಿ ಅವ್ರಿಗೆ ಇನ್ಫಾರ್ಮೇಷನನ್ನು ಕಳಿಸಿ ಅಥವಾ ಲೊಕೇಶನ್ನ ಕಳಿಸಿ, ಗಾಡಿ ಈ ಕಡೆ ಹೋಗ್ತಾ ಇದೆ, ಹೀಗೆ ಹೀಗೆ ಅಂಥೇಳಿ ಅವ್ರಿಗೆ ಕೆಲವೊಂದಿಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿರ್ಬೋದು. ಹಾಗಾಗಿ ಪೊಲೀಸರಿಗೆ ಟೆಕ್ನಿಕಲ್ ಎವಿಡೆನ್ಸ್ಗಳು ಕೂಡ ಇಲ್ಲಿ ಸಿಗ್ತಾ ಹೋಗುತ್ತೆ. ಆ ಟವರ್ ಡಂಪಿಂಗ್ ಇದೆ ಅಲ್ವಾ, ಮೊಬೈಲ್ ನಂಬರು ಎಲ್ಲ ಯಾವ್ಯಾವುದಲ್ಲಿ ಕಾಲ್ ಹೋಗಿದೆ, ಕಾಲ್ ಬಂದಿದೆ, ಅದು ಕೂಡ. ಆಮೇಲೆ ಫಿಂಗರ್ ಪ್ರಿಂಟ್ ಏನಾದರೂ ಈ CMS ವಾಹನ ಇದೆ ಅಲ್ವಾ, ಇಲ್ಲಿ ಏನಾದರೂ ಫಿಂಗರ್ ಪ್ರಿಂಟ್ ಏನಾದರೂ ಟಚ್ ಮಾಡಿದಾರಾ, ಅದನ್ನು ಕೂಡ ಈಗ ರೆಕಾರ್ಡ್ ಅಂದರೆ ಅದನ್ನು ಕೂಡ ಈಗ ತೆಗೆದುಕೊಳ್ತಾ ಇದ್ದಾರೆ. ಮತ್ತು ಸ್ಥಳದಲ್ಲಿ ಏನಾದರೂ ವಸ್ತುಗಳು ಸಿಕ್ಕಿದಾವ ಅಂತ ಹೇಳಿ ಅವ್ರು ಬಿಟ್ಟು ಹೋಗಿರುವಂಥ ವಸ್ತುಗಳು ಏನಾದರೂ ಇದಾವ. ಬಟ್ ಈ ಒಂದು ಕೇಸನ್ನು ಭಾಳ ಈಸಿಯಾಗಿ ಹ್ಯಾಂಡಲ್ ಮಾಡ್ತಾರೆ ಪೊಲೀಸರು. ಬಟ್ ಸವಾಲಂತೂ ಖಂಡಿತ ಇದ್ದೇ ಇದೆ. ಆದರೆ ಟೆಕ್ನಿಕಲ್ ಎವಿಡೆನ್ಸ್ಗಳು, CCTV footage, ಈಗ ಎಲ್ಲಪ್ಪ ಡೈರಿ ಸರ್ಕಲು, ಅಲ್ಲಿಂದ ನೆಕ್ಸ್ಟ್ ಎಲ್ಲಿ, ಮತ್ತು ನೆಕ್ಸ್ಟ್ ಎಲ್ಲಿ, ಯಾವ ಕಡೆ ಹೋದರು ಹೊಸಕೋಟೆ, ಅಲ್ಲಿ ಟೋಲ್, ಅಲ್ಲಿ ಚೆಕ್ ಮಾಡ್ತಾರೆ, ಮತ್ತು ಹಾಗೆ ಫಾಲೋಅಪ್ ಮಾಡ್ತಾ ಇರ್ತಾರೆ. ಆಮೇಲೆ ನಾಕಾಬಂದಿ ಹಾಕ್ಬಿಡ್ತಾರೆ, ಕಂಪ್ಲೀಟಾಗಿ ಸರ್ಪಗಾವಲು ಅಂತ ಹೇಳ್ತೀವಲ್ಲ ನಾವು, ಕೋಟೆನ ರಚನೆ ಮಾಡ್ಕೊಂಡ್ಬಿಡ್ತಾರೆ. ಎಲ್ಲ ಸ್ಟೇಷನ್ಗಳಿಗೂ ಕೂಡ ಇನ್ಫಾರ್ಮೇಷನ್ ಹೋಗಿರುತ್ತೆ ಆಲ್ರೆಡಿ. ಹಾಗಾಗಿ ಬಹುಶಃ ಅವರು ಎಸ್ಕೇಪ್ ಆಗಲಿಕ್ಕೆ ಪೊಲೀಸರ ಕಡೆಯಿಂದ ಸಾಧ್ಯನೇ ಇಲ್ಲ ಎಸ್ಕೇಪ್ ಆಗಿ. ಬಟ್ ಇವ್ರು ಏನಾದರೂ ಪ್ಲ್ಯಾನನ್ನು ಮಾಡ್ತಾರಾ ಅಂಥೇಳಿ ಈಗ ಸೆಂಟ್ರಲ್ಲೇ ಈಗ ಎಲ್ಲೆಲ್ಲಿ ಟೋಲ್ಗಳಿರ್ತಾವೋ ಟೋಲ್ಗಳನ್ನು ಕಣ್ತಪ್ಪಿಸಿ ಅಥವಾ ಅಲ್ಲಿ ಏನಾದರೂ ಬೇರೆ ವೆಹಿಕಲ್ ಚೇಂಜ್ ಮಾಡಿಕೊಂಡು ಎಸ್ಕೇಪ್ ಆಗುವಂಥ ಚಾನ್ಸಸ್ಗಳು ಕೂಡ ಇರ್ತವೆ. ಯಾಕಂದರೆ ನಾವು ಸಹಜವಾಗಿ ನೋಡ್ತಾ ಇರ್ತೀವಿ, ಇಂತಹ ದೊಡ್ಡ ದೊಡ್ಡ ದರೋಡೆ ಪ್ರಕರಣಗಳಲ್ಲಿ ಅವರು ಕೆಲವೊಂದಿಷ್ಟು ಪ್ಲ್ಯಾನ್ಗಳನ್ನು ಮಾಡಿರ್ತಾರೆ. ಈಗ ಸೆಂಟ್ರಲ್ಲಿ ಹೊಸಕೋಟೆ ಹತ್ರ ಹೋದರು ಅಂತ ಅಂದ್ಕೊಳ್ಳೋಣ, ಅಲ್ಲಿ ಮತ್ತೊಂದು ಇನ್ನೊಂದು ಯಾವುದೋ ಕಾರಲ್ಲಿ ಹಣವನ್ನು ಸಾಗಿಸುವಂಥ ಒಂದು ಪ್ಲ್ಯಾನು, ಅಥವಾ ಅಲ್ಲಿ ಬೈಕ್ ಮೂಲಕ ಹೋಗಿ ಮತ್ತು ಯಾವುದೋ ಹಳ್ಳಿಯಲ್ಲಿ ಆ ಕಾರನ್ನು ಇಟ್ಟು ಆ ಒಂದು ಹಣವನ್ನು ಬೇರೆಯವ್ರ ಮೂಲಕ ಸಾಗಿಸುವಂಥ ಪ್ರಯತ್ನ, ಹೀಗೆ ಚಾನ್ಸಸ್ಗಳಿರುತ್ತೆ. ಬಟ್ ಪೊಲೀಸರು ಸದ್ಯಕ್ಕಂತೂ ಆರೋಪ ಈಗ ದರೋಡೆಕೋರರ ಹಿಂದೆ ಬಿದ್ದಿದ್ದಾರೆ, ಅವ್ರನ್ನ ಫಾಲೋ ಮಾಡ್ತಾನೆ ಇದ್ದಾರೆ. ಬಟ್ ಇಲ್ಲಿ ಟೋಲ್ ಗೇಟ್ಗಳು ಅಥವಾ ನಾಕಾಬಂದಿ ಹಾಕಿ ಟೋಲ್ ಗೇಟ್ನಲ್ಲಿ ಸಹಜವಾಗಿ ಅಲ್ಲಿ ಕೂಡ ತಪಾಸಣೆ ಪೊಲೀಸರು ಮಾಡ್ತಾರೆ. ಅದಾದಮೇಲೆ ನಾಕಾಬಂದಿ ಎಲ್ಲೆಲ್ಲಿ ಗಡಿಗಳಿದಾವಲ್ಲ, ಈಗ ಆಂಧ್ರ ಗಡಿ ಹೊಸಕೋಟೆ ಅಂದರೆ ಆಂಧ್ರ ಕಡೆ ಹೋಗ್ತಿದ್ದಾರೆ ಅಂತ ಬಹುಶಃ ಅನ್ನಿಸ್ತಾ ಇದೆ. ಅಲ್ಲಿ ನಾಕಾಬಂದಿ ಹಾಕಿ ಬಹಳ ಸ್ಟ್ರಿಕ್ಟ್ ಮಾಡಿ ಗಾಡಿಗಳನ್ನು ಪ್ರತಿಯೊಂದು ತಪಾಸಣೆಯನ್ನು ಮಾಡಿದರೆ ಖಂಡಿತ ಇವರು ಸಿಕ್ಕಾಕೊಳ್ತಾರೆ. ಪೊಲೀಸರು ಕೂಡ ಇದೆಲ್ಲ ಗೊತ್ತಿರುತ್ತೆ. ಹಾಗಾಗಿ ಆ ಆಯಾಮದಲ್ಲೂ ಕೂಡ ಈಗ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಇನ್ನು ಸ್ಥಳದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಬೀಡು ಬಿಟ್ಟಿದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ. ಆ ಗನ್ಮ್ಯಾನ್ಗಳದ್ದು ಮತ್ತು ಬ್ಯಾಂಕ್ ಸಿಬ್ಬಂದಿಯದ್ದು ಅವರ ಕಾಲ್ ಹಿಸ್ಟ್ರಿ ಕೂಡ ತೆಗಿತಾ ಇದ್ದಾರೆ, ಯಾರ್ಯಾರಿಗೆ ಕಾಲ್ ಮಾಡಿದ್ರು ಮತ್ತು ಯಾರೋ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಅಂಥೇಳಿ. ಯಾಕೆಂದರೆ ಒಂದು ಬ್ಯಾಂಕ್ ATMಗೆ ಹೋಗುವ ATMಗೆ ಹಣ ಹಾಕುವಂಥ ವಾಹನ ದರೋಡೆ ಆಗುತ್ತೆ ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ಇಲ್ಲಿ ಪಕ್ಕಾ ಪ್ಲ್ಯಾನನ್ನು ಮಾಡಿನೇ ಈ ರೀತಿಯಾದಂತಹ ರಾಬರಿಯನ್ನು ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಬೀದರ್ನಲ್ಲಿ ಆದಂಥ ಘಟನೆ ಆಯಿತು, ಅವರೆಲ್ಲೋ ಬಿಹಾರು, ಜಾರ್ಖಂಡು ಇಲ್ಲೆಲ್ಲ ತಲೆಮರೆಸ್ಕೊಂಡಿದ್ರು, ಅದು ಕೂಡ ಕಷ್ಟ ಆಯಿತು. ಜೊತೆಗೆ ಕೋಟೆಕಾರು ಬ್ಯಾಂಕ್ದು ತಮಿಳುನಾಡು, ಮುಂಬೈ ಎಲ್ಲೆಲ್ಲಿನೋ ಹೋಗಿತ್ತದು. ಆ ಪ್ರಕರಣದ ಏನು ಜಾಡನ್ನು ಹಿಡಿದು ಹೋಗುವಂಥ ಸಂದರ್ಭದಲ್ಲಿ ಬಹುಶಃ ಇದು ಕೂಡ ಪೊಲೀಸರಿಗೆ ಆರಂಭದಲ್ಲಿ ಸವಾಲು ಆಗೇ ಆಗುತ್ತೆ.